ಮದ್ದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಬಸವರಾಜ್ರವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ತಾಲೂಕಿನಲ್ಲಿ ಪಡಿತರವನ್ನು ಸರಿಯಾಗಿ ವಿತರಿಸುತ್ತಿಲ್ಲ ಎಂಬ ಸದಸ್ಯರ ದೂರಿಗೆ ತಾಲೂಕು ಪಡಿತರ ವಿತರಕರ ಸಂಘದ ಅಧ್ಯಕ್ಷ ನಾಗೇಶ್ ಮಾತನಾಡಿ, ನಮಗೆ ಸರ್ಕಾರದ ವತಿಯಿಂದ ನೀಡಿರುವ ಎಲ್ಲಾ ಕಾರ್ಡುಗಳಿಗೆ ಮೂರ್ನಾಲ್ಕು ದಿನಗಳಲ್ಲಿ ಪಡಿತರ ವಿತರಿಸಲಾಗುತ್ತದೆ. ಕಾರಣಾಂತರಗಳಿಂದ ಯಾವುದೋ ಸಮಾರಂಭಗಳಿಗೆ ಹಾಗೂ ದೂರದ ಬೆಂಗಳೂರಿನಿಂದ ಬಂದು ಕೊಳ್ಳುವವರು ಮಾತ್ರ ಇರುತ್ತಾರೆ. ಪ್ರತಿದಿನ ಅಂಗಡಿಯನ್ನು ತೆಗೆದುಕೊಳ್ಳುವುದು ಯಾವುದೇ ಪ್ರಯೋಜನವಿಲ್ಲ. ಜೊತೆಗೆ ಪಡಿತರ ವಿತರಿಸಲು ಸಹಾಯಕರಿಗೆ ನಾವೇ ನಮ್ಮ ಕಮಿಷನ್ ಹಣದಲ್ಲಿ ಅವರಿಗೂ ನೀಡುತ್ತೇವೆ. ತಿಂಗಳು ಪೂರ್ತಿ ಅಂಗಡಿ ತೆರೆದು ಉಳಿದರೆ ಅವರಿಗೆ ಯಾರು ಹಣ ನೀಡುತ್ತಾರೆ ಎಂದು ಸಭೆಯಲ್ಲಿ ತಿಳಿಸಿದರು.
ತಗೊಂಡೇ ನಾವು ವಿತರಣೆ ಮಾಡಬೇಕು ಅಂದ್ಕೊಳ್ಳಿ, ನಮಗೂ ಕೂಡ ಒಂದು ಆದೇಶ ಇದೆ, ನಮಗೂ ಮಾಹಿತಿ ಇದೆ. ಕೆಲವು ಅಂಗಡಿಗಳಲ್ಲಿ ಆಗದೆ ಇರ್ಬೋದು. ನಾವು ಈಗ ನಮ್ಮ ಏನು ಸಂಬಂಧಪಟ್ಟಂಗೆ ಅಲ್ಲೇ ಬಯೋಮೆಟ್ರಿಕ್ ತಗೋತೀವಿ, ವಿತರಣೆ ಮಾಡ್ತೀವಿ. ಅಲ್ಲೇನೆ ಸ್ಪಾಟಲ್ಲೇ ವಿತರಣೆ ಮಾಡ್ತೀವಿ. ಅದು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ಬರ್ತಾರೆ ಅಷ್ಟು ವಿತರಣೆ ಮಾಡ್ತೀವಿ. ಖಾಲಿ ಆದ ನಂತರ ನಾವು ನಮ್ಗೇನು ಅಲ್ಲಿ ಕೆಲಸ ಇರೋದಿಲ್ಲ. ವಿತರಣೆ ಮಾಡಿ ವಿತರಣೆ ಆದ ನಂತರ ನಮ್ಗೇನು ಅಲ್ಲಿ ಕೆಲಸ ಇರೋದಿಲ್ಲ. ಈಗ 400-500 ಕಾರ್ಡ್ ವಿತರಣೆ ಆದ್ಮೇಲೆ ನಮ್ಗೇನಲ್ಲಿ ಈಗ ಗೋಡನಲ್ಲಿ ನಮ್ಮ ಊರುಗಳಲ್ಲಿ ಗೋಡನ್ ತೆಗೀದಿಲ್ಲ ನಾವು. ಹಂಗಾಗಿ 3 ದಿವಸ ಅಲ್ಲಿ, 4 ದಿವಸ ಅಲ್ಲಿ, 5 ದಿವಸ ಅಲ್ಲಿ, 6 ದಿವಸ ಅಲ್ಲಿ ವಿತರಣೆ ಮುಗಿಯೋವರೆಗೂ ನಮ್ಗೆ ಏನ್ ಕಾರ್ಡ್ ಬರ್ತಿದ್ದೋ 400-500 ಕಾರ್ಡು ಆ ವಿತರಣೆ ಆಗುವವರೆಗೂ ನಾವು ತೆಗ್ದಿರ್ತೀವಿ. ಅನಂತರ ನಾವು ಅಲ್ಲೇ ನಮ್ಗೇನು ವಿತರಣೆ ಆದ್ಮೇಲೆ ನಮ್ದೇನು ಅಲ್ಲಿ ಪಾತ್ರ ಇರೋದಿಲ್ಲ. ಹಂಗಾಗಿ ಅಲ್ಲೇ ಇರ್ತೀವಿ. ಏನಾದ್ರು ಒಂದು ಎರಡು ಈಗ ಬೆಂಗಳೂರಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ಇರ್ತಾರೆ, ಅಥವಾ ಮದುವೆಗೆ ಹೋಗಿರ್ತಾರೆ ಅಂತವರು ಬಂದಾಗ ಕೂಡ ನಾವು ಬೆಳಿಗ್ಗೆ ಟೈಮ್ ತೆಗೆದು ಅವ್ರಿಗೆ ವಿತರಣೆ ಮಾಡ್ತೀವಿ. ಅದೇ ನಮ್ಗೇನು ಸಮಸ್ಯೆ ಏನು ಅನ್ಸ್ತಿಲ್ಲ. ಮೊನ್ನೆ ಸದಸ್ಯರು ಹೇಳ್ತಾ ಇದ್ರ ಅದು ಬಯೋಮೆಟ್ರಿಕ್ ನೀವು ಎಷ್ಟು ಗಂಟೆಗೆ ತೆಗಿಬೇಕು ಅಂತ. 7 ಗಂಟೆಯಿಂದ ಒಂದು 9:30 ಗಂಟೆ, ನಾವು 9:30 10 ಗಂಟೆ ಗಂಟೆ ಕೊಡ್ತಾ ಇರ್ತೀವಿ. 10 ಗಂಟೆ ಆದ್ಮೇಲೆ ಸರ್ವರೇ ಇರುವುದಿಲ್ಲ. ನಾವು ಏನು 9:30ಯಿಂದ ಬೆಳಿಗ್ಗೆ 7 ಗಂಟೆಯಿಂದ 9:30 ಗಂಟೆ ಕೊಡ್ತೀವಿ ನಾವು. ಅದನ್ನ 2 ಕಾರ್ಡು 3 ಕಾರ್ಡು 10ರಿಂದ 12 ಗಂಟೆವರೆಗೂ ಕೂಡ ಅದು ತಗೊಳ್ಳುವುದೇ ಇಲ್ಲ. ಹಂಗಾದಾಗ ಜನಗಳು ಕೂಡ ಇರುವುದಿಲ್ಲ. ನಮ್ಗೆ ಕೆಲಸ ಇದೆ ಹೊರಟೋಗ್ಬಿಡ್ತೀವಿ ನಾವು, ನೀನ್ ನಾಳೆ ಬರ್ತೀವಪ್ಪ ಅಂತ ಹೊರಟ್ಬಿಡ್ತಾರೆ. ಹಂಗಾಗಿ ನಮ್ಗೆ ಸರ್ವರ್ದು ಒಂದು ಸಮಸ್ಯೆ ಇದೆ. ಬೆಳಿಗ್ಗೆ 7 ಗಂಟೆಯಿಂದ 9:30 10 ಗಂಟೆ ಗಂಟೆ ಸರ್ವರ್ ಇರ್ತದೆ. ಆಮೇಲೆ 9:30 10 ಗಂಟೆ ಸರ್ವರೇ ಇರುವುದಿಲ್ಲ. ಅದು ನಾವೇನು 100 ಕಾರ್ಡು 50 ಕಾರ್ಡು ಕೊಟ್ಟಿರ್ತೀವಿ, ಅದನ್ನ ಎರಡು ಅವರ್ ಆದ್ರೂ ನಾವು ಒಂದು ಕಾರ್ಡು ಕೊಡೋಕೆ ಇಶ್ಯೂ ಮಾಡೋಕ್ಕಾಗೋದಿಲ್ಲ.
ಬಳಿಕ ತಾಲೂಕು ಪಡಿತರ ವಿತರಕರ ಸಂಘದ ವತಿಯಿಂದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಬಸವರಾಜುರವರನ್ನು ಅಭಿನಂದಿಸಲಾಯಿತು. ಈ ವೇಳೆ ಸಭೆಯಲ್ಲಿ ತಾಲೂಕು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪಡಿತರ ವಿತರಕರ ಸಂಘದ ಹೊಂಬಯ್ಯ, ತ್ಯಾಗರಾಜು ಸೇರಿದಂತೆ ಇತರರು ಹಾಜರಿದ್ದರು.